ಅತ್ತೆ ಮಾವನ ಹಿರದ ಹೊಡೆಯಲನ, ಅತ್ತೆ ಮಾವನ ಎಳದ ಹೊಡೆಯಲ ಎಂತ ಹೋಳಿ ಹುಡುಗಿ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮರ ಮಹಾರಾಣಿ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮರ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ ಪರಮಾತ್ಮ ನಾನೇ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮರ ಮಹಾರಾಣಿ. ಮಾರುತಿ ಕಾರ ಆರು ಮಜಲ ಬಿಲ್ಡಿಂಗ ನಿನ್ನ ಮರ ಮಹಾರಾಣಿ.
ಹಿರಿಯರ, ಈ ಕಡೆ ಯಾರು ಬರತ್ತಾರ ಸ್ವಲ್ಪ ವಿಚಾರ ಮಾಡೋಣ.
ಅವೋ ಯಾರು ಹೋಪ ಮತ್ತೆ ಯಾವ ಬರಾಕೈತು ತಂಗಿ?
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚಲುವೆ, ಚಲುವಿನ ಹೂವೇ. ಸೌಗಂಧ ನನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ, ಸಂತೋಷ ನಿನ್ನಲ್ಲಿ ತುಂಬಿಕೊಂಡಿತಂತೆ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಓ ಚಲುವೆ, ಚಲುವಿನ ಹೂವೇ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನಯ್ಯ ಬೊಂಬೆ ನಾನಯ್ಯ. ಓ, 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 ಓ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ.
ಗೀತಾಂಜಲಿ ಹಾಲು ಗೆನ್ನೆಗೆ, ಹಿಂಗಾರಿ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಾಳೆ ದಿಂಡಿಗೆ, ದಾಳಿಂಬೆ ಹಣ್ಣಿಗೆ. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂ ಇಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಗೀತಾಂಜಲಿ ಹಾಲು ಗೆನ್ನೆಗೆ, ಬಾಳೆಗನ್ನಿಗೆ, ಊರ ಹೆಣ್ಣಿಗೆ ಪುಷ್ಪಾಂಜಲಿ. ಬಾಳೆದಿಂಡಿಗೆ ದಾರಿ ಕಣ್ಣಿಗೆ ದಾಳಿಂಬೆ ಹಣ್ಣಿಗೆ.
ಹದಗೆಟ್ಟು ಹೋಗಿದ ಜೀವನ ಪುಣ ಮಾಡವಲ್ಲಿಯೋ ನಿನ್ನವನ. ಹದಗೆಟ್ಟು ಹೋಗ್ಯದ ಜೀವನ ಪುಣ ಮಾಡವಲ್ಲಿಯೋ ನಿನ್ನವನ. ಯಾಕಾರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಗುಲತ್ತ ಕೊಟ್ಟಿ ನನ್ನ ಮಣ್ಣ, ದೇವರು ಬುದಿ ಕೊಟ್ಟಿಲ್ಲೇನ ಅಣತಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ ಪುಣ ಮಾಡವಲ್ಯೋ ನಿನ್ನವನ.
ಮದುವಿಲ್ದ ಎಷ್ಟು ದಿನ ನೀ ಇರ್ತೀಯನ್ನ, ಹೊಸ ಮಾಲಗಿತ್ಯಾಗಿ ನೀ ಬರ್ತೀಯೇನ? ಹೂವಂದ ಹುಡುಗಿತ ಅಂದ ಬಿಡೋಣ, ಒಮ್ಮೆ ಸುರುಗಿ ಸುತ್ತೋಣ, ಇಲ್ಲ ಗುಗ್ಗಳ ಎಬ್ಸೋಣ. ಒಮ್ಮೆ ಸುರುಗಿ ಸುತ್ತೋಣ, ಇಲ್ಲ ಗುಗ್ಗಳ ಎಬ್ಸೋಣ. ಮದುವಿಲ್ದ ಎಷ್ಟು ದಿನ ನೀ ಇರ್ತೀಯನ್ನ, ಹೊಸ ಮಾಲಗಿತ್ಯಾಗಿ ನೀ ಬರತೀಯೇನ? ಹೂವಂದ ಹುಡುಗಿತ ಅಂದ ಬಿಡೋಣ, ಒಮ್ಮೆ ಸುರುಗಿ ಸುತ್ತೋಣ, ಇಲ್ಲ ಗುಗ್ಗಳ ಎಬ್ಸೋಣ. ಒಮ್ಮೆ ಸುರುಗಿ ಸುತ್ತೋಣ, ಇಲ್ಲ ಗುಗ್ಗಳ ಎಬ್ಸೋಣ.
ಅವ್ವ ಜಾಡ್ಸಾಕ್ ಬರತ್ತೆ ಸಮ್ಮಪ್ಪ. ಅಲ್ಲ, ಅದ್ ಹಂಗಲ್ಲ, ಹಾಡ್ತೀನಿ ಕೇಳಿಲ್ಲಿ.
ಹಾ,
ಕೊಟ್ಟ ಕಳಿಸಿನಿ ಲವ್ ಲೆಟರ,
ಹೌದು.
ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಬರಲಿಲ್ಲ ಉತ್ತರ ಬರಲಿಲ್ಲ, ಲವ್ ಲೆಟರ ತಲುಪೀತ ಇಲ್ಲ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ. ಕೊಟ್ಟ ಕಳಿಸಿನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರು.
ಬರ್ತನ ಅಂದಿಳು ಐತಾರ, ಬೆಳತನ ನಿದ್ದಿಲ್ಲ ಶನಿವಾರ. ಬರ್ತನ ಅಂದಿಳು ಐತಾರ, ಬೆಳತನ ನಿದ್ದಿಲ್ಲ ಶನಿವಾರ. ಎಲ್ಲೋಗ ಹೋಗೋಣ ಹೆಂಗಾರ, ಕೊಳ್ಳರ ಬಂಡಿ ತಯ್ಯಾರ. ಎಲ್ಲೋಗ ಹೋಗೋಣ ಹೆಂಗಾರ, ಕೊಳ್ಳರ ಬಂಡಿ ತಯ್ಯಾರ. ಉದೋದ ನೂನು ಮಂಗಳಾರ, ಬಂಡರ ಹಾರ್ತದ ಶುಕ್ರಾರ. ಉದೋದ ನೂನು ಮಂಗಳಾರ, ಬಂಡರ ಹಾರ್ತದ ಶುಕ್ರಾರ.
ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಎಲ್ಲಿಗೆ ಸುಣ್ಣ ಬೇಡಿ ಎಲ್ಲವನ ಜಾತ್ರೆಯಾಗ, ಬೋಳ್ಯಾಗ ನೀ ಎಳತಿದ್ದಿ ಮೂರೊತ್ತು ರಾತ್ರಿಯಾಗ, ಬೋಳ್ಯಾಗ ನೀ ಎಳತಿದ್ದಿ ಮೂರೊತ್ತು ರಾತ್ರಿಯಾಗ.
ಗೊಡಚಿ ಜಾತ್ರೆಯಾಗ ಅಣತೈತಿ ಐತಿ ಸುಣ್ಣ, ಗೊಡಚಿ ಜಾತ್ರೆಯಾಗ ಅಣತೈತಿ ಐತಿ ಸುಣ್ಣ, ಎಲ್ಲವನ ಜಾತ್ರೆಯಾಗ ತಿಳತೈತಿ ನಿನ್ನ ಬಣ್ಣ, ಎಲ್ಲವನ ಜಾತ್ರೆಯಾಗ ತಿಳತೈತಿ ನಿನ್ನ ಬಣ್ಣ.
ಲೇ ಲೇ ಲೇ.
ಹೋಗ್ಲಿ ಬಿಡು.
ಹಾ,
ಇದು ಯಾವ್ದು ಪೇಸ್ಗಟ್ಟಿಂದ ಎಲ್ಲಿಂದ ಬಂದಿ, ಏನ್ ಕೆಲಸ ಮಾಡ್ತಿ, ಏನೇನು?
ಯಾರ ನಾನು ಕೇಳಿದ್ಯಾ?
ಹಾ, ನಿನ್ನ ಹೆಸರ?
ಇವಿಲ್ಲ ಮಂದೆಯಿಂದ ಓಡಿ ಬಂದಾನ.
ಹೋಗ್ಲಿ ಬಿಡು ತಮ್ಮ, ನೀ ಏನೇನು ಕೆಲಸ ಮಾಡ್ತಿ?
ನಾನೇ ನಾ ಈಗ ಒಂದು
ಹಾ,
ಏಯ್ ಯಪ್ಪ ಕೊಡ, ನಿನಗೆ ಕೇಳಾಕ ಬರಲ್ಲ ದೋಸ್ತ.
ಕೆಲ್ಸಕ್ಕೆ ಬಂದನ್ರಿ ಇಲ್ಲಿ. ಹಾ ಹೇಳಿ ಹುಡುಗಿ.
ಯಾವ್ರ ನೀ?
ನಂದು ಊರ ಬಾಳ ದೂರ ಐತಿ.
ಯಾವ್ರ?
ಅಲ್ಲ, ನಮ್ಮ ಊರ ಅನ್ನೋದೇ ಇಲ್ಲ, ನಾವ್ ಎಲ್ಲಿ ಬಂದಿರ್ತೀವಿ ಅದ ನಮ್ಮ ಊರ.
ಅಯ್ಯ, ಇದೇನು ಬರಗಟ್ಟೈತಿ ಮರ್ರೆ, ಹೋಗ್ಲಿ ಬಿಡ.
ಹಾ,
ನಿನ್ನ ಹೆಸರೇನು?
ನನ್ನ ಹೆಸರ ನನ್ನ ಹೆಸರ ಸಿದ್ಧ.
ಏನ?
ಸಿದ್ಧ ಅಲ್ಲೇ ಗುದ್ದ,
ಹಾ, ಎಲ್ಲಿ?
ಅಲ್ಲೇ ಸಿಕ್ಕ ಗುದ್ದ.
ಇಲ್ಲೇ ಗೊತ್ತಾ? ಏ ಬ್ಯಾಡ ಬ್ಯಾಡ, ಈಗ
ಹೋಗ್ಲಿ ಬಿಡ. ಈ ಊರಿಗೆ ಯಾಕೆ ಬಂದಿಪ್ಪ ದೋಸ್ತ?
ಈ ಊರಿಗೆ ಒಂದು ಕನ್ಯಾ ಹುಡುಕಾಡಕ್ ಬಂದೇನಿ.
ನೀವು ಅದಾಗಿರಕಿನಪ್ಪ ಎಲ್ಲ ಅವ್ರದ್ರು.
ಎಲ್ಲ ತಂಗಿ ಪಾಳೆ ಹಚ್ಚಾರ ಹಚ್ಚಾರ ಅವ್ರ ಬರ್ಗಟ್ಟ ಅಂದ್ಕೊಳ್ಳಿ ಎಲ್ಲ ಪೂರ.
ಅಲ್ರಿ, ನಾನು ಬಾಳ ಊರ್ ಊರ್ ತಿರುಗಿ ಕನ್ಯಾ ಹುಡುಕಾಡಿ ಈ ಊರಿಗೆ ಬಂದೇನಿ.
ಹಾ, ಬಂದದಿ.
ನನಗೆ ಎಲ್ಲೂ ಕೇಳಿದ್ರು ಒಂದು ಕನ್ಯಾ ಕೊಡ್ಲಿಲ್ಲ.
ಹೌದೌದು.
ಯಾಕಂದ್ರ ಏ ತಮ್ಮ, ನೀ ಏನ್ ಕೆಲಸ ಮಾಡ್ತಿ, ಏನ್ ಉದ್ಯೋಗ ಮಾಡ್ತಿ ಅಂತ ಕೇಳ್ತಾರ.
ಆ ನಾನು ಅದ ಕೇಳ್ಬೇಕು ಅನ್ಕೊಂಡಿನಿ. ನೀ ಏನ ಕೆಲಸ ಮಾಡ್ತಿ?
ನಾನ ಟ್ರಕ್ ಹೊಡಿತೇನ್ರಿ.
ಅವ ಟ್ರಂಕ್ ಹೊಡ್ಯಾವ ಅವ ಮನ್ಯಾಗ ರಗಡದಾವ ತುಂಬಾ ನಮ್ಮ ಟ್ರಂಕ್ಗಳು.
ಏ ಟ್ರಂಕ್ ಅಲ್ರಿ, ಟ್ರಕ್ ಲಕ್ಸರಿ ರೀ.
ಓ ಹಿಂಗಲ್ಲ, ಎಲ್ಲಮ್ಮ ಗುಡಕ್ ಹೋಗ್ಯಾರಲ್ಲ ಅರ್ಬಿ ಹಾಕೊಂಡು ಆ ಟ್ರಂಕ್ ಮಾಡಿದ್ಯಲ್ಲ.
ಹಾ, ಎಲ್ಲಮ್ಮ ಗುಡ್ಡದ ಮೇಲೆ ಬಾಳ ಭಕ್ತಿ ಐತಿ. ಯಾಕ ನಿಮ್ದು ಅದ ಮ್ಯಾಳ ಕಾಣ್ತೈತಿ.
ಏ ಇಲ್ಲಪ್ಪ, ನಿಂದ.
ಚೌಡಿಕಿ ಮೇಳ ಟೆವ್ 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 ಅಂತ.
ಹೌದಾ? ಹೌದಾ?
ಏ ಹೋಲ್ ಬಿಡು ತಂಗಿ, ನಿನಗೆ ಏನ್ ಬೇಕಾಗೈತಿ?
ನಮಗೊಂದು ಕನ್ಯಾ ಬೇಕಾಗೈತ್ರಿ.
ಕೆಲಸ ಮಾಡ, ಆ ನಂತರ ಕನ್ಯಾ ಕೊಡ್ತೀವಿ, ನೀನ್ ಇಲ್ಲ ಅಂತ ಹೇಳಿ ತಿಳ್ಕೊಬೇಡ ನೀ.
ಯಾವ? ಹೌದಾ? ಆತ್ರಿ ಯಜಮಾನ್ರ, ನೀವು ಹೇಳ್ದಂಗ ಕೇಳ್ತೀವ, ಆದ್ರ ನಮಗ ಒಳ್ಳೆ ಕನ್ಯಾ ಹುಡುಕಾಡ್ಬೇಕ್ರೆ.
ಹಾ ಹಾ, ಒಳ್ಳೇದ ಒಳ್ಳೇದ್ ಭಾರಿ ಐತಿ ನೋಡಿದೇನ?
ಹಾ ನೋಡೇನ್ರಿಲ್ಲ, ಆದಲ್ರಿ, ಇಲ್ಲಿ ಐತ್ ನೋಡ್ರಿ ಈ ಹುಡುಗಿ.
ಹಾ, ಏ ನಾ ಹೊಡಿಯಂದ್ರೆ ಮೊಮ್ಮಗಣ ಇನ್ನ ಸಾಲಿ ಕಲಿ ಐತಾಳಕ್ಕೆ, ಕಾಲೇಜಿಗೆ ಹೋಗೋಳ, ಕಾಲೇಜಕ್ಕೆ ಭಾರಿ
ಮತ್ ಯಾರ್ರಿ ಅದ್ ಹುಡುಗಿ? ಇನ್ನ ಕಲಿಯಾತಾರ್ರಿ.
ಯಪ್ಪ, ಇವ್ ಹೇಳ್ತೀನಿ ಇಲ್ಲ,
ಐತಿ. ಓಯವ್ ತಂಗಿ ಹೇಳಂಗಿಲ್ಲ, ಬೈಕ್ ಕಳಿಸಿ ಬಿಡುದ ತಾನ ಟಿ ಸಿ ಡಮ್ ಅಂದ್ ಹೋಗ್ಬಿಡ್ತೈತೆ ಅತ್ತ.
ಆಯ್ತ್ರಿ, ನಾವ್ ಮೊದಲು ಕೆಲಸ ಮಾಡೋದ್ ನೋಡೇ ನೀವು ಕನ್ಯಾ ಕೊಡ್ತೀರಿ.
ಹಾ ಹೌದು, ಮತ್ತೆ ಅಂದಾಗ ಕೊಡೋರು, ಮತ್ತೆ ಏನು ಏನಿಲ್ದ ಕೊಡೋದ್ರೆ ಹೆಂಗಪ್ಪ?
ಆದ್ರೆ ನಿಮ್ಮ ಮನ್ಯಾಗ ಏನ ಲಕ್ಸರಿ ಟ್ರಕ್ಕ ಏನಾರ ಅದಾವಂಡ್ರಿ ಹುಡುಗ?
ಹಾ ಎಲ್ಲದಲ್ಲ, ಮತ್ತ ಮ್ಯಾಲ ಅಡ್ಯಾಡ್ದೈತಿ ಹೆಲಿಕಾಪ್ಟರ, ಅದು ಐತ್ನ.
ಹಾ, ಅದು ಐತಿ.
ಅದ ಐತಿ ಕರೆ, ಅದ್ರಾಗ ಎಣ್ಣಿಲ್ಲ, ಅದಕ್ಕ ನಮ್ಮಪ್ಪ ಓಡ್ಸಂಗಿಲ್ಲ.
ಅದನ್ನ ಕಾಜಿನಾಗ ಹಾಕಿಟ್ಟ ನಿಮ್ಮಪ್ಪ.
ಏ
ಇಲ್ಲ, ಅಲ್ಲಿ ಹೊಲದಾಗ ಹಾಳು ಬಿದ್ದೈತೆ ಹೊಲ, ಅದ್ ಹಚ್ಚಿ ಬಂದಾನ.
ಕೊಟ್ಟ
ಬಾಳ ದಿವಸ ಬೆಳ್ಳ ಕೆಡಬೇಡ್ರಿ, ಯಾಕಂದ್ರ ಬಟ್ ಬಿದ್ದು ಜಗ್ನತ್ತಿ ಎಲ್ಲಾ ತೂತು ಕೆಡ್ತಾವ.
ಆಗ
ಜಂಗ ಹತ್ತಿರದ ಸ್ವಚ್ಛಂಗ ಮಾಡೋದು ಗೊತ್ತ ನಮಗ. ಮಗನ ನಿನಗೆ ಹೆಣ್ಣಂತಿ ಅಲ್ಲ, ನಾಲ್ಕು ಹೆಂಡತಿಯರ ಸತ್ತರಗತೆ ಆಗಿದೀನಿ ಮಗನ.
ಹಾ
ಅಲ್ಲಿ ನಿನಗೆ ಈಗ ಹೆಣ್ಣು ಬೇಕಾ? ನಿನಗೆ ಸಣ್ಣ ಹೆಣ್ಣು
ಹೌದು, ಮತ್ತ ಯಾಕಂದ್ರ ಹೆಣ್ಣು ಹುಡುಕ್ಯಾಡಿ ಹುಡುಕ್ಯಾಡಿ ಬ್ಯಾಸೊತ್ತ ಈ ಊರಿಗೆ ಬಂದದೀವ.
ಅಲ್ಲ. ಕನ್ನಡ ಮಕಾರ ನೋಡ್ಕೊಂಡಲ್ಲಿ ಯಾರಿಗೊತ್ತು ಮಗ ಸೀಪ್ ಹೋಗುದು ಬಟ್ಟೆಗೆತ್ತಿ ಒಂದು ಹೆಣ್ಣು ಬೇಕತ್.
ಏ ಅನ್ಬೇಡ, ಇದು ಪರ್ಸನಾಲಿಟಿನ ಬೇರೆ ಐತೆ.
ಕಲಿಬೇಡಪ್ಪ ಅಂತ ಕಾಪಿ ಆಗ್ಯಾರ. ಹಾ
ಹುಡುಗಿ ಕನ್ಯಾ ಹುಡುಕಿ ಆಡಿ ಸಾಕಾತ್ರಿ, ನನಗ್ಯಾರ ಬಂದ ಹೆಣ್ಣ ಕೊಟ್ರ ಪುಣ್ಯ ಬರ್ತೈತ್ರಿ.
ಯಪ್ಪ ಯಪ್ಪ
ಕನ್ಯಾ ಹುಡುಕಿ ಆಡಿ ಸಾಕಾತ್ರಿ, ನನಗ್ಯಾರ ಬಂದ ಹೆಣ್ಣ ಕೊಟ್ರ.
ಪುಣ್ಯ ಬರ್ತೈತೆ. ಗದಗಿನ ಹುಡುಗಿ ಕೆಟ್ಟದು ಅಂತೂ, ಹುಬ್ಬಳ್ಳಿ ಹುಡುಗಿ ಹುರುಪಿಲ್ಲಂದು. ಗದಗಿನ ಹುಡುಗಿ ಕೆಟ್ಟದು ಅಂತೂ, ಹುಬ್ಬಳ್ಳಿ ಹುಡುಗಿ ಹುರುಪಿಲ್ಲಂತು.
ಹೌದ
ಅದೇಮಿ ಹುಡುಗಿ ಜಲಕನ ಹಾಸಿ ಬೆಳಕನ ನಿಚ್ಚಿಲ್ದ ಹರ್ಕೊಂಡು ವಾತು.
ಹೌದ.
ಕನ್ಯಾ ಹುಡುಗಿ ಆಟಿ ಸಾಕಾತ್ರಿ, ನನಗ್ಯಾರ ಬಂದ ಎಣ್ಣ ಕೊಟ್ರ ಪುಣ್ಯ ಬರ್ತೈತೆ. ಕನ್ಯಾ ಹುಡುಕಾಡಿ ಸಾಕಾತ್ರಿ, ನನಗ್ಯಾರರೆ ಬಂದ ಎಣ್ಣ ಕೊಟ್ರ ಪುಣ್ಯ ಬರ್ತೈತೆ.
ನಿನ್ ಹೆಣ್ಣೆ ಆಮೇಲೆ ನೋಡುನು.
ಯವ್ವ ಓಯವ್
ಯಪ್ಪ, ನಿನ್ ಅರ್ಜೆಂಟ್ ಕೆಲಸ ಇತ್ಲ ಗೌಡ್ರ ಮನಿ ಕಡೆಗೆ.
ಅದಕ್ಕ ಯವ್ವ ನಾ ಹೊಂಟೀನಿ.
ಅಲ್ಲ ಹೇಳುದ ಮರ್ತೀನಿ, ಫೋನ್ ಬಂದಿತ್ತಾಗ ನಿಮ್ ಗೌಡದನ್ನ ನಿನ್ ಕ್ಯಾಕ್ ಕೊಡದಿದ್ದ, ಜಲ್ದಿ ಬಂದ ಹೋಗಿಪ್ಪ.
ಹಾ ಹೇಳು. ಹಾ ಅದಕ್ಕ ತಂಗಿ ನಾನು ಹೊಂಟೀನಿ. ಅವನೇನಿದ್ದ ಅತ್ತ ಕರ್ಕೊಂಬ, ಅಲ್ಲೇ ಪೇಸ್ಕಟ್ ಯಾವ್ದಾರು ನೋಡಿ ಕೊಡಾಕ್ ಬರ್ತೈತಿ.
ಅಲ್ಲೇ ಎಲ್ಲ ಭೂಮಿ ಕೈ ಬಿಡಕ್ ಬರ್ತೈತಿ, ನೀ ಹೋಗಿಯಪ್ಪ.
ಏ ನೀ ಗೌಡ್ರ ಮನಿಗೆ ಬಾರು, ಅಲ್ಲಿ ನಿನ್ನ ಕೆಲಸ ಕೊಡಿಸ್ತಾನ. ನಾ ಹೋಗಿ ಬರ್ತೇನೆ ಅವ್ವ, ಏನು ಟೈಮ್ ಭಾಳ ಐತೆ.
ಟಾಟಾ.
ಹಾ ಹೋಗಿ ಬರ್ಲಿ.
ಹುಡುಗಿ ಹೊಸ ಪರಿಚಯ ಮಾಡ್ಕೊಂಡಿ,
ಹೇಳಪ್ಪ. ಮಾಡ್ಕೊಂಡಿನಿ,
ಅವ್ರದ್ದು ನಮ್ಮದು ನಡಬರಕ ಬಂದು ಸಿಕ್ಕಿ,
ಸಿಕ್ಕೀನಿ.
ನಟ್ಟ ನಡಬರಕ್ ಸಿಕ್ಕಿ ಸಿಕ್ಕಿ ಅಂದ್ಮೇಲೆ ಒಂದ್ ಸ್ವಲ್ಪ ಸೈಡ್ ಸೆರ್ಗ ಬಡಿ ಶಿವಾಜಿ ಅಂದ್ರ ಇಷ್ಟ್ರ ಮೇಲೆ ನಾವು ಆರು ತಿಂಗಳು ಶಾಂತ ಆಕಿವಿ.
ಹಾ,
ಈ ಸೀಜನ್ ಪಾರಕತಿ ನಿನ್ನ ಸೈಡ್ ಸೆರ್ಗ ಬಡಿಸಿದಂದ್ರ ಆರು ತಿಂಗಳು ಶಾಂತ ಆಕಿವಿ.
ಏನ್ ಸೆರಗ ಬಡಿಸೋಕತಿ? ಹಾ, ನಾವ್ಯಾಕ ಬಡಸೋನು?
ಒಂದ್ ಸ್ವಲ್ಪ ದೊಡ್ಡ ಮನಸ್ಸು ಮಾಡು.
ದೊಡ್ಡ ಮನಸ್ಸೆಲ್ಲ ಮಾಡಂಗಿಲ್ಲ ಮರ್ರ, ಹಿಂದ್ ಕೂತಾವ್ ಹಿಂದಿದ್ದವ್ರ ಚಪ್ಪ ತಗೊಂಡ್
ಏ ಹುಡುಗಿ, ಅವ್ ಹೇಳೋದ ನಿನಗ ಅರ್ಥ ಆಗವಲ್ದ.
ಹಾ,
ಇಂಥ ಕಾವಣ್ಯಾಗ ಒಂದು ಇಂಪಾದ ಗೀತೆ ಹಾಡಿದಂದ್ರ ಎಲ್ಲ ಕೋಲ್ಡ್ ಆಗಿಬಿಡ್ತೈತಿ, ಕೋಲ್ಡ್.
ಹಂಗಂದ ಮರ್ರ. ಕನ್ನಡದಾಗ ಪೂಚ
ಮತ್ತೆ ಹಾಕ್ತಾಳ ಎಬಸ್ ಎಬಸ್.
ಜಾಡಸ.